ನಿಮ್ಮ iphone ನ ಚಾರ್ಜ್ ಮಾಡೋದಕ್ಕೆ ಈ ಒಂದು wireless ಒಂದು charger ಕೇಬಲ್ನ ನೀವು ತಗೊಳ್ತು ಅಂತಂದರೆ ನಿಮ್ಮೊಂದು iphone ನ ನೀವು wireless ಆಗಿ ನೀವು ಚಾರ್ಜ್ ಮಾಡ್ಬೋದು, ಆಯಿತಾ. ಸೊ ಜಸ್ಟು ನಿಮ್ಮೊಂದು iphone ನ ನೀವು ಇದ್ರ ಮೇಲೆ ಇಡ್ತು ಅಂತಂದರೆ ಸೊ ಚಾರ್ಜ್ ಆಗುತ್ತೆ. ಸೊ ಈ ಒಂದು ಪ್ರಾಡಕ್ಟ್ನ ಇವತ್ತು unboxing ಮಾಡ್ತಾ ಇದ್ದೀನಿ. ಸೊ ಈ ಒಂದು ಪ್ರಾಡಕ್ಟ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಬೇಕು ಅಂತಂದರೆ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ನಾನು ನನ್ನ ಒಂದು iphone fifteen pro max ಇದನ್ನು ತಗೊಂಡಿದ್ದೀನಿ. ಸೊ ಫಸ್ಟು ನಿಮ್ಮ ಒಂದು ಫೋನ್ಗೆ, iphone ಗೆ ಈ ಒಂದು wireless charger ನಿಮಗೆ ಸಪೋರ್ಟ್ ಮಾಡುತ್ತಾ ಇಲ್ವಾ ಅಂತ ಫಸ್ಟು ನೋಡಿ, ಅದಾದಮೇಲೆ ನೀವು ತಗೊಳ್ಳಿ ಇದನ್ನು. ಸೊ ಬನ್ನಿ ಇವಾಗ ಈ ಒಂದು ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ನನ್ನ ಕೈಲಿ ನೋಡ್ತಾ ಇದ್ದೀರಾ magsafe charger. ಸೊ ಇವಾಗ ನನ್ನ ಹತ್ರ ಇಲ್ಲಿ ಕೈಲಿದೆ. ಸೊ ಇದನ್ನು ಇನ್ನೂ ನಾನು ಓಪನ್ ಮಾಡಿಲ್ಲ. ಸೊ ಬನ್ನಿ ಈ ಒಂದು ಪ್ರಾಡಕ್ಟ್ನ ನಾನು ಓಪನ್ ಮಾಡ್ತೀನಿ. ಈ ಒಂದು ಪ್ರಾಡಕ್ಟ್ ಪ್ರೈಸ್ ಬಂದು ನಾಲ್ಕೂವರೆ ಸಾವಿರ ಆಗುತ್ತೆ. ಸೊ ನಾನು ಆನ್ಲೈನಲ್ಲಿ ನೀವು ನಾನು ಆಫ್ಲೈನ್ ತೊಗೊಂಡಿದ್ದು, ನೀವು ಆನ್ಲೈನಲ್ಲಿ ತೊಗೊಂಡ್ರೆ ಇನ್ನೂ ಕಮ್ಮಿಗೆ ಸಿಗ್ಬೋದು. ಸೊ ಒಂದ್ಸಲ ಚೆಕ್ಔಟ್ ಮಾಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಬನ್ನಿ ಇವಾಗ ಇದನ್ನು unboxing ಮಾಡೋಣ. ಸೊ ನಿಮ್ಮ ಒಂದು iphone ಗೆ ಇದು ಯಾವ ಥರ ಸೆಟ್ ಆಗುತ್ತೆ ಅಂತ ನೋಡೋಣ. ಓಕೆ, ಸೊ ಇದು ಓಪನ್ ಮಾಡ್ತು ಅಂತಂದರೆ ಸೊ ನಿಮ್ಗೆ ಗೊತ್ತಿರುತ್ತೆ ಒಳಗಡೆ ಅವರು ನೀಟಾಗಿ ಪ್ಯಾಕ್ ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಸೊ ಒಳಗಡೆ ನಮಗೊಂದಷ್ಟು ಡಾಕ್ಯುಮೆಂಟೇಷನ್ ಇದೆ. ಸೊ ನೀವಿಲ್ಲಿ ನೋಡ್ಬೋದು. ಸೊ ಆ್ಯಪಲ್ ಅವ್ರದ್ದು ಸೊ ಅವರ ಒಂದು ಸೇಫ್ಟಿ ಆ್ಯಂಡ್ ಹ್ಯಾಂಡ್ಲಿಂಗು ಮತ್ತು ವ್ಯಾರಂಟಿ ಸಮ್ಮರಿ ಎಲ್ಲವೂ ಕೂಡ ಇದರಲ್ಲಿ ಕೊಟ್ಟಿರ್ತಾರೆ. ಸೊ ನೀವು ಟೈಮ್ ಇದ್ದರೆ ಇದನ್ನು ನೋಡ್ಬೋದು. ಸೊ ಸದ್ಯಕ್ಕೆ ಇದನ್ನು ನಾನು ಸೈಡ್ಗೆ ಇಡ್ತೀನಿ, ಇದನ್ನು ಕೂಡ ಸೈಡ್ಗೆ ಹಾಕ್ತೀನಿ. ಸೊ ಈ ಒಳಗಡೆ ಆಯಿತಾ, designed by Apple in California ಅಂತ ಇಲ್ಲಿ ಮೇಲ್ಗಡೆ ಬರೆದಿದ್ದಾರೆ. ಸೊ ತುಂಬ ನಿಮ್ಮ ಒಂದು iphone ಗೆ ಇದು ಬೆಸ್ಟ್ ಇರುತ್ತೆ, ಆಯಿತಾ. ಸೊ ನೀಟಾಗಿ ಇದನ್ನು ಪ್ಯಾಕ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ವೈರೆಲ್ಲನೂ ಕೂಡ ನೀಟಾಗಿ ಅವರು ಸೇರಿಸಿದ್ದಾರೆ. ಸೊ ಬನ್ನಿ ಇದನ್ನು ನಾವು ಇವಾಗ ಒಂದೊಂದಾಗಿ ಓಪನ್ ಮಾಡೋಣ. ಸೊ iphone ತಗೊಂಡಾಗಿಂದ ಏನೇನೋ ಓಪನ್ ಮಾಡೋದೇ ಆಯಿತು, ಅದು ಇದು ಇದು ಅದು ಅಂದ್ಕೊಂಡು. ಸೊ ನೀವು ನೋಡ್ಬೋದು wireless charger. ಸೊ ಇಲ್ಲಿ ನಮಗಿದೆ ಮೇಯ್ನಾಗಿ. ಸೊ ನಮ್ಮೊಂದು iphone ನ ಮಡಗೋದಕ್ಕೆ ಹರಿಬೇಕು ಅಂತ ಅನಿಸುತ್ತೆ. ಎಸ್, ಅರ್ಧ ಬಿಟ್ಟೆ. ಸೊ ನೀವು ಇಲ್ಲಿ ನೋಡ್ಬೋದು ಈ ಥರ ಇದೆ. ಇದೊಂದು ಪ್ಲೇಟು. ಈ ಒಂದು ಪ್ಲೇಟ್ ಮೇಲೆ ನಮ್ಮೊಂದು iphone ನ ಇಟ್ಟರೆ ಸೊ ಚಾರ್ಜ್ ಆಗುತ್ತೆ. ಸೊ ನೀವು ನೋಡ್ಬೋದು ವೈರು ಒಂದು ಮಟ್ಟಿಗೆ ಲೆಂತಿಯಾಗಿದೆ. ಸೊ ನಿಮ್ಮೊಂದು iphone ನ ನೀವು ಚಾರ್ಜ್ ಮಾಡೋದಕ್ಕೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಂಡು ಚಾರ್ಜ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಬನ್ನಿ ಇವಾಗ ನಾನು ಇದನ್ನು ಚಾರ್ಜ್ ಮಾಡೋದು ನಾನು ನಿಮಗೆ ತೋರಿಸ್ತೀನಿ. ಸೊ ಈಗ ಅಟ್ ಪ್ರೆಸೆಂಟ್ ನನ್ನ ಹತ್ರ ಒಂದು ಟ್ವೆಂಟಿ ವ್ಯಾಟ್ ಅಡಾಪ್ಟರ್ ಇದೆ, ಆಯಿತಾ. ಸೊ ಈ ಒಂದು ಅಡಾಪ್ಟರಿಂದ ಸೊ ಇವಾಗ ನಾವು ಚಾರ್ಜ್ ಮಾಡಬೇಕಾಗುತ್ತೆ. ಅಡಾಪ್ಟರ್ ನೀವು ಸಪ್ರೇಟಾಗಿ ನಿಮ್ಮ ಹತ್ರ ಇರುತ್ತೆ. ಸೊ ಇದನ್ನು ಅವ್ರು ಕೊಡಲ್ಲ. ಸೊ ಕೇವಲ ಇದಕ್ಕೆ ಮಾತ್ರ ನಾಲ್ಕೂವರೆ ಸಾವಿರ. ಓಕೆ, ಸೊ ಈ ಒಂದು ಕೇಬಲ್ ಏನಿದೆ, ಸೊ ಇದನ್ನು ಇವಾಗ ನಾನು ಇಲ್ಲಿಗೆ ಹಾಕ್ತೀನಿ. ಓಕೆ, ಸೊ ಬನ್ನಿ ನೋಡಿ, ನಾನು ಇದನ್ನು ಪ್ಲೇಸ್ ಮಾಡಿದ್ದೀನಿ. ಆ್ಯಂಡ್ ಇದೇನಿದೆ ಇದನ್ನು ನಾವು ನಮ್ಮ ಒಂದು iphone ನ ಇದ್ರ ಮೇಲೆ ನಾವು ಇಡಬೇಕಾಗತ್ತೆ. ಓಕೆ, ಸೊ ಇದನ್ನು ನಾನು ಪ್ಲಗ್ ಮಾಡ್ತೀನಿ ಕರೆಂಟ್ಗೆ. ಸೊ ಬನ್ನಿ, ಈ ಸ್ವಿಚ್ಚನ್ನು ಹಾಕಿದ್ದೀನಿ. ಸೊ ಇವಾಗ ನಾನು ಇದ್ರ ಮೇಲೆ iphone ಇಡಬೇಕು, ಚಾರ್ಜ್ ಆಗುತ್ತಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡಬೇಕು. ಸೊ iphone ನೀವು ನೋಡ್ಬೋದು, ಫಸ್ಟ್ ಟೈಮ್ ನಾನು wireless ಚಾರ್ಜ್ ಮಾಡ್ತಾ ಇರೋದು iPhone ನ. ಸೊ ಇದನ್ನು ಜಸ್ಟ್ ಇದ್ರ ಮೇಲೆ ಪ್ಲೇಸ್ ಮಾಡಿದ್ರೆ ಸಾಕು, ಕಚ್ಕೊಳ್ಳುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಇವಾಗ ಆಟೋಮೆಟಿಕಲಿ ಚಾರ್ಜ್ ಆಗ್ತಾಯಿದೆ. ಸೊ ನೀವು ಇಲ್ಲಿ ನೋಡ್ಬೋದು ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಇದೆ. ಸೊ ಚಾರ್ಜ್ ಆಗ್ತಾಯಿದೆ. ಓಕೆ, ನಾನು ಇದನ್ನು ತೆಗೀತು ಅಂತಂದರೆ ಸೊ ಚಾರ್ಜ್ ಡಿಸ್ಕನೆಕ್ಟ್ ಆಗುತ್ತೆ. ಸೊ ನೀವು ನೋಡ್ಬೋದು ಚಾರ್ಜ್ ಡಿಸ್ಕನೆಕ್ಟ್ ಆಗಿದೆ. ಸೊ ಚಾರ್ಜ್ ಆಗ್ತಾಯಿಲ್ಲ ಇವಾಗ. ಸೊ ಇದನ್ನು ಪ್ಲೇಸ್ ಮಾಡ್ತು ಅಂತಂದರೆ ನೋಡಿ, ಎಲ್ಲಪ್ಪ ಇದು ಇಲ್ಲೈತೆ. ಓಕೆ, ಸೊ ನೀವು ನೋಡ್ಬೋದು ಇವಾಗ ಆಟೋಮೆಟಿಕಲಿ ಚಾರ್ಜ್ ಆಗ್ತಾಯಿದೆ. ಸೊ ನೋಡಿದ್ರಲ್ಲ ಗೈಸ್, ಈ ಒಂದು ಪ್ರಾಡಕ್ಟ್ ನಿಮ್ಗೆ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಹೇಗನ್ನಿಸ್ತು ಈ ಒಂದು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. Thank you so much. Description ಇದರ ಲಿಂಕ್ ಇರುತ್ತೆ, ಬೇಕು ಅಂದವ್ರು ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.